ತುರ್ತು ಪರಿಸ್ಥಿತಿಯಾಗಿ 50 ವರ್ಷ ತುಂಬ್ತಾ ಇದೆ. ಲೋಕಸಭೆಯಲ್ಲಿ ತುರ್ತು ಪರಿಸ್ಥಿತಿಯನ್ನ ಖಂಡಿಸಿ ಒಂದು ನಿರ್ಣಯವನ್ನ ಅಂಗೀಕರಿಸಿದ್ರು. ಅದೇ ರೀತಿ ತುರ್ತು ಪರಿಸ್ಥಿತಿ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲೂ
ಈಗ
ಪ್ರಾರಂಭ ಮಾಡಿ.
ಕೂಡ
ಪ್ರಶ್ನೋತ್ತರದ ನಂತರ
ಈಗ ಪ್ರಶ್ನೋತ್ತರ ಆದ ನಂತರ ಮಾತಾಡಿ.
ನಮ್ಮ ಎದುರುಗಡೆ ಸಾಲಲ್ಲಿ ಕೂತಂತವರು ಕೂಡ
ಮಾತಾಡ್ಲಿ.
ಪ್ರಶ್ನೋತ್ತರ ಮಾಡಿ.
ತುರ್ತು ಪರಿಸ್ಥಿತಿಯಲ್ಲಿ ಬಂಧನ ಆಗಿತ್ತು.
ಆಯ್ತು, ಪ್ರಶ್ನೋತ್ತರ ಮಾಡಿ.
ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲೂ ಕೂಡ ಒಂದು ದೊಡ್ಡ ನಿರ್ಣಯ ಅಂಗೀಕಾರ ಮಾಡಿ.
ಆಯ್ತು, ಚರ್ಚೆ ಮಾಡಪ್ಪ, ಏನಂತ ಚರ್ಚೆ ಮಾಡುವ.
ಯಾಕೆಂದ್ರೆ ಸಂವಿಧಾನದ ರಕ್ಷಣೆ ಮಾಡ್ತೀರಿ ಅಂತ ನೀವೇ ಹೇಳಿದ್ಮೇಲೆ, ಸಂವಿಧಾನದ ರಕ್ಷಣೆ ಮಾಡ್ತೀರಿ ಅಂತ ನೀವೇ ಹೇಳಿದ್ಮೇಲೆ
ಪ್ರಶ್ನೋತ್ತರ ಈಗ
ತುರ್ತು ಪರಿಸ್ಥಿತಿ ಅನೇಕ ಓದಿಕೊಂಡಿದೆ.
ದಯಮಾಡಿ ಇದಕ್ಕೆ ಸಂವಿಧಾನದ ಕತ್ತರಿಸಿ ಬಿದ್ದಿದೆ.
ಅದಕ್ಕೆ ಚರ್ಚೆ ಮಾಡುವ.
ಸಂವಿಧಾನದ ಕತ್ತರಿಸಿ 50 ವರ್ಷ ಆಯ್ತು.
ಈಗ
ಸಂವಿಧಾನದ ರಕ್ಷಣೆಗೆ ನೀವೇ ಬರ್ಬೇಕಾಗಿರೋದು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ನಿರ್ಣಯ ಮಾಡಿ,
ಬಾಬಾ ಸಾಹೇಬ ಪಟೇಲ್ ಕಿತ್ತೂರ್,
ಕೊಟ್ಟಿದ್ದೀನಿ ಅಧ್ಯಕ್ಷರೇ.
ನಿರ್ಣಯ ಮಾಡಿ.
ಬಾಬಾ ಸಾಹೇಬ ಪಟೇಲ್ ಕಿತ್ತೂರ್,
ಯಾಕೆಂದ್ರೆ
ನಾವು ನಿಲುವಳಿಯನ್ನ ಕೊಟ್ಟಿದ್ದೀನಿ. ನಾವು ಏನ್ ಅಧ್ಯಕ್ಷರೇ, ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀನಿ.
ಬಾಬಾ ಸಾಹೇಬ ಪಟೇಲ್ ಕಿತ್ತೂರ್. ಎಲ್ಲ ಕ್ವಶನ್ ನೋಡಿ, ಪ್ರಶ್ನೋತ್ತರದ ನಂತರ ನೀವು ನೋಡಿ, ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ.
ಇದು ದಲಿತರ ಹಣ ಲೂಟಿ ಮಾಡಿರೋದು, ದಲಿತರ ಹಣವನ್ನ ಲೂಟಿ ಮಾಡಿ 100ಕ್ಕೆ 100% ತಿಂದು ತೇಗಿದ್ದಾರೆ.
ಹಿರಿಯ ಸದಸ್ಯರಿಗೆ ಪ್ರಶ್ನೋತ್ತರ ಮುಂಚೆ ಯಾವ್ದು ಕೂಡ ತೆಕ್ಕೊಳ್ಳಿಕ್ಕಿಲ್ಲ ಅಂತ ನಿಮ್ಗೆಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ಆ ದಲಿತರ ಹಣ ಲೂಟಿ ಮಾಡಿ ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಲೂಟಿ ಮಾಡಿರೋದಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ.
ಎಲ್ಲಾ ವಿಚಾರ ನಿಮ್ಮ ನಿಲುವಳಿಯಲ್ಲಿ, ಇನ್ನಿತರ ಚರ್ಚೆಯಲ್ಲಿ ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನಿಮ್ಮ ಚರ್ಚೆ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರವನ್ನ ಬದಿಗಿಟ್ಟು 170 ಕೋಟಿ
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಪ್ರಶ್ನೋತ್ತರ ಮಾಡ್ತೇವೆ.
ಸದನವನ್ನ
ಹಣ
ಆಯ್ತು, ಪ್ರಶ್ನೋತ್ತರ
ನಿಯಮಾನುಸಾರ
ದಲಿತರ ಹಣ
ಆದ ನಂತರ ಮಾಡಿ.
ನಡೆಸುವಂತಾಗ್ಲಿ.
ನುಂಗಿ ನೀರು ಕುಡಿದಿದ್ದಾರೆ, ನುಂಗು ನೀರು ಕುಡಿದ್ಬಿಟ್ಟಿದ್ದಾರೆ ಎಲ್ಲ.
ಎಮರ್ಜೆನ್ಸಿ ಪ್ರಶ್ನೋತ್ತರ ಪ್ರಾರಂಭಿಸಿ.
ಪ್ರಶ್ನೋತ್ತರ
ಪಾರದರ್ಶಕ ಅದು ಇದು ಅಂತ ಹೇಳಿದ್ರು.
ಬಾಬಾ ಸಾಹೇಬ ಪಟೇಲ್ ಕಿತ್ತೂರ್,
ದಯವಿಟ್ಟು
ಮಾನ್ಯ ಅಧ್ಯಕ್ಷರೇ,
ಕೌಜಲಗಿ ಮಹಾಂತೇಶ್, ಕೌಜಲಗಿ ಮಹಾಂತೇಶ್, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ,
ದಯವಿಟ್ಟು ಈ ದಲಿತರಿಗೆ ನ್ಯಾಯ ಕೊಡ್ಬೇಕು, ದಲಿತರಿಗೆ ನ್ಯಾಯ ಕೊಡ್ಬೇಕು,
ಕೌಜಲಗಿ ಮಹಾಂತೇಶ್,
ದಲಿತರಿಗೆ ನ್ಯಾಯ ಕೊಡ್ಬೇಕಿದು.
ಕೌಜಲಗಿ ಮಹಾಂತೇಶ್.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ.
ಕೊಟ್ಟಿದ್ದೀರಿ ನಾವು.
ನಡ್ಕ ಬಂದಿರ್ತಕ್ಕಂಥದ್ದು ಕೇಳ್ರಿ
ನೀವು ಕನ್ವಿನ್ಸ್ ಮಾಡಕ್ ಬಿಡಿ ಸರ್ ಒಂದ್ ನಿಮಿಷ.
ಕ್ವಶನ್
ಅಲ್ಲ ಸರ್, ಈ ತರ
ಸ್ವಲ್ಪ.
ಅವರ್
ನಾವು
ಹಗರಣ ಯಾವತ್ತೂ
ಕ್ವಶನ್ ಅವರ್ ಮುಗಿಲಿ ಈಗ.
we are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ, ಚರ್ಚೆ ಮಾಡಕ್ ತಯಾರಾಗಿದ್ದೀವಿ.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು.
ಲೂಟಿಯನ್ನು ಮಾಡಿರೋದು ಈ ಮನೆಯ ಸದಸ್ಯರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ.
ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ
ನೀವು ಇಡೀ ಚರ್ಚೆಗೆ ಅವಕಾಶ
ಈಗ
ನೀವು ಅವ್ರಿಗೆ
ಕೊಡಲ್ಲ ಅಂದ್ರೆ
ಕ್ವಶನ್ ಅವರ್ ಆದ
ಅವಕಾಶ
ಇದಕ್ಕಿಂತ
ನಂತರ ನಿಮ್ಗೆ ಅವಕಾಶ
ಮಾಡ್ಕೊಡಿ.
ಇನ್ಯಾವುದು ಮಹತ್ವ
ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ,
ಕೊಡ್ತೇನೆ.
ಇಬ್ಬರು
ಏನ್ ಸಬ್ಮಿಷನ್ ಮಾಡ್ಬೇಕು ಅಂತಾರೆ ಮಾಡ್ಲಿ.
ಕ್ವಶನ್ ನಿಮ್ಗೆ ಅವಕಾಶ
ಸದಸ್ಯರಿದ್ದಾರೆ ಇಲ್ಲಿ,
ಅದನ್ನ ಬಿಟ್ಟು
ನೀವು ನೋಡಿ, ನೀವು ಸರ್ವೆ
ಅರೆಸ್ಟ್ ಮಾಡಿದ್ದಾರೆ. ತಾವೇ ಹೇಳಿದರೆ ಅರೆಸ್ಟ್
ಗಲಾಟೆ ಮಾಡಿದ್ರೆ ಎಲ್ಲ ಕೂತ್ಕೊಂಡು ಗಲಾಟೆ
ನಿಮ್ಗೆಲ್ಲ
ಮಾಡಿದ್ದಾರೆ ಅಂತ.
ಮಾಡಿದ್ರೆ
ಸ್ಪಷ್ಟವಾಗಿ
ಎಷ್ಟು
ನಮಗೂ ಗಲಾಟೆ ಮಾಡಕ್
ಗೊತ್ತಿದೆ, ನಿಮ್ಗೆ
ನುಂಗಿದ್ದಾರೆ, ನುಂಗಿ ನೀರ್
ಬರ್ತದೆ,
ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಕುಡ್ದಿದ್ದಾರೆ ಈ ದಲಿತರ ಹಣ.
ನಮಗೂ ಗಲಾಟೆ ಮಾಡಕ್ ಬರ್ತದೆ.
ಅದನ್ನ ಚರ್ಚೆ
ಪ್ರಶ್ನೋತ್ತರ ಮುಂಚೆ
ಅಲ್ಲ
ಆಗ್ಬೇಕು
ಏನ್ ಬಹಳ
ಅಧ್ಯಕ್ಷ,
ಇಲ್ಲ.
ದಯವಿಟ್ಟು.
ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ, ವೀರಯ್ಯನ ಬಂಧಿಸಿದಿರಲ್ಲ, ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ನೀವು?
ಪ್ರಶ್ನೋತ್ತರದ ನಂತರ ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಲಿಕ್ಕೆ ಅವಕಾಶ ನಾವು ಕೊಡ್ತೇವೆ. ಎಲ್ಲ ಪ್ರಶ್ನೋತ್ತರ ಆದ ನಂತರ ನಿಮ್ಗೆಲ್ಲ ಗೊತ್ತಿದೆ ಅಲ್ಲ.
ವೀರಯ್ಯನ ಬಂಧಿಸಿದ್ದಾರೆ SIT, ಯಾಕೆ ಮಾತಾಡ್ತಾ ಇಲ್ಲ? ಯಾವ ಅದು ಸರ್ಕಾರ ಕೊಡ್ತಾ ಇಲ್ಲ?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಯಾಕೆ ನಿಮ್ಗೆ ಅರ್ಧ ಗಂಟೆಯಲ್ಲಿ ಪ್ರಶ್ನೋತ್ತರ ಮುಗೀತದೆ?
ಬಾಯಿ ಬಂದಾಗ ಏನೋ ಮಾತಾಡ್ತೀರಿ.
ಯಾಕೆ ಅನಗತ್ಯವಾಗಿ ಚರ್ಚೆ ಮಾಡ್ಬೇಕು?
ಮಾನ್ಯ ಅಧ್ಯಕ್ಷರೇ, we are ready for any debate.
ಅಧ್ಯಕ್ಷ, ಅಧ್ಯಕ್ಷ
ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದೆ, ಸಮರ್ಥವಾಗಿದೆ.
ಸರ್, ಮಾನ್ಯ ಅಧ್ಯಕ್ಷ,
ಅದರಿಂದ ಅವರು ನಿಯಮಾವಳಿಗಳನ್ನೆಲ್ಲ ಗಾಳಿ ತೂರಿ.
ಮಾನ್ಯ ಅಧ್ಯಕ್ಷರೇ, ಸರ್, ಅಧ್ಯಕ್ಷರೇ, ದಲಿತರ ಬಗ್ಗೆ ಕಾಳಜಿ ಇದ್ರೆ ಪ್ರಶ್ನೆಗೆ ಉತ್ತರ ಪ್ರಶ್ನೋತ್ತರ ಮುಂಚೆ ಕೊಡಿ.
ನಿಯಮಾವಳಿಗಳ ಪ್ರಕಾರ ಸಭೆ ನಡೆಯಬೇಕು. ಸಭೆ ತಾವು ನಡೆಸೋರು. ನೀವು ಈಗ ಕರೆದಿದ್ದೀರಿ, ಕ್ವಶನ್ ಅವರ್ ಪ್ರಾರಂಭ ಆಗಿದೆ.
ದಲಿತರಿಗೆ
ಪ್ರಶ್ನೆ ಕೇಳಿ, ಆಮೇಲೆ ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ. ನೀವು ಅವಕಾಶ ಕೊಟ್ಟರೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ.
ದಲಿತರ ಬಗ್ಗೆ ಕಾಳಜಿ ಇದ್ರೆ,
ನಾವು ಉತ್ತರ ಕೊಡ್ತೀವಿ
ಈಗ
ದಲಿತರ ಬಗ್ಗೆ
ತಯಾರಾಗಿ.
ನೋಡಿ, ನಾನು ಹೇಳುದು ಕೇಳಿ, ನಾನು ಹೇಳುದು ಕೇಳಿ, ನೀವು ಮಾತಾಡ್ಲೇಬೇಕಂತೇಳಿ ಮಾತಾಡ್ಬೇಡಿ.
ಕಾಳಜಿ ಇದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಅವಕಾಶ ಕೊಡಿ. ದಲಿತರ ಬಗ್ಗೆ ಪ್ರಶ್ನೆ, ಜನರ ವಿಶ್ವಾಸ ಇದು.
ಈಗ ಇಲ್ಲಿ ಪ್ರಶ್ನೋತ್ತರ ಇದೆ.
ಆಯ್ತಪ್ಪ, ನೀವೆಲ್ಲ
ಅಧ್ಯಕ್ಷರೇ,
ಪ್ರಶ್ನೋತ್ತರ ಆದ ನಂತರ ಎಲ್ಲ ನಮ್ಮ ನಿಯಮ ಪ್ರಕಾರ ನಾವು ಅವಕಾಶ ಎಲ್ಲ ಕೊಡ್ತೇವೆ.
ಅಧಿಕಾರ ನಡೆಸೋರು. ಯಾವ್ಯಾವ ಅವಕಾಶ ಕೊಟ್ಟಿದ್ದೀರಿ? ಅಡ್ಜರ್ನ್ಮೆಂಟ್
ಅಧ್ಯಕ್ಷರೇ,
ನೀವು ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ರೆ ಹೇಗೆ?
ಮೋಷನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಿ ಚರ್ಚೆ ಮಾಡ್ಲಿಕ್ಕೆ.
ಅಧ್ಯಕ್ಷರೇ,
ನೀವೆಲ್ಲ ಹಿರಿಯ ಸಚಿವರಿದ್ದೀರಲ್ಲ, ಅನಗತ್ಯವಾಗಿ ಮಾತಾಡ್ತೀರಿ ಯಾಕೆ ನೀವು?
ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು ಎಲ್ಲ, ಎಲ್ಲ ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು.
ನಿಮ್ಗೆಲ್ಲ ಗೊತ್ತಿದೆ ಬಹಳ ಚೆನ್ನಾಗಿ.
ನೀವು ಇರುವಾಗ ಒಂದು ಈಗ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ಪಾಠ ಕಲಿಸಿದ್ರು, ಬುದ್ಧಿ ಬರ್ಲಿಲ್ಲ ನಿಮಗೆ.
ಮಾನ್ಯ
ಪ್ರಶ್ನೋತ್ತರ ಅವಕಾಶ ಕೊಡುವ, ಪ್ರಶ್ನೋತ್ತರ ಅವಕಾಶ ಕೊಡಿ.
ನಾವು ಮಾನ್ಯ ಅಧ್ಯಕ್ಷರೇ, ಇವರು ಜನರ
ಮಾನ್ಯ ಅಧ್ಯಕ್ಷರೇ, ದಲಿತರ ಹಣ ಕಿತ್ತಿರೋದು ಇದು. ದಲಿತರ ಹಣ
ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
ದಲಿತರ ಹಣವನ್ನ ಮಾನ್ಯ ಅಧ್ಯಕ್ಷರೇ, ಸಂವಿಧಾನವನ್ನ ಓದಿದ್ದೀರಾ, ನಮ್ ಕೈಲಿ ಓದಿಸಿದೀರಾ ಸಂವಿಧಾನವನ್ನ.
ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ, ಅದನ್ನೆಲ್ಲ ಅದಕ್ಕೋಸ್ಕರ ಅವರೆಲ್ಲ ಕೂತಿರೋದು ಅಲ್ಲಿ.
ಸಂವಿಧಾನ ಬರೆದಂತ ಅಂಬೇಡ್ಕರ್ಗೆ ಗೌರವ ಕೊಡ್ಬೇಕಂದ್ರೆ ಅಧ್ಯಕ್ಷರೇ,
ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ನಾವು
ಪ್ರಶ್ನೋತ್ತರ ಮುಗಿಲಿದ್ರೆ
ನೀವು
ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೆಗೆ ಕೊಡಿ, ಪ್ರಶ್ನೆ ಕೊಡಿ.
ನೀವು ನಿಯಮಾವಳಿ ಪ್ರಕಾರ ಸಭೆ ನಡೆಸಿ ಅಷ್ಟೇ.
ಹೇಳ್ತಾರಲ್ಲ, ಪ್ರಶ್ನೋತ್ತರ ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ ಹಿರಿಯ ಸದಸ್ಯರು, ದಯವಿಟ್ಟು ಸ್ವಲ್ಪ
ಮಾನ್ಯ ಸಭಾಧ್ಯಕ್ಷರೇ,
ಸರ್, ಒಂದೇ ನಿಮಿಷ ಸರ್, ಸರ್ ಒಂದ್ ನಿಮಿಷ ಮಾತಾಡಿ ಅಧ್ಯಕ್ಷರೇ.
ಪ್ರಶ್ನೋತ್ತರ ಆಗ್ಲಿ, ಪ್ರಶ್ನೋತ್ತರ ಆಗ್ಲಿ. ನೋಡಿ, ನಾನು ನಿಮ್ಗೆ ಕನ್ನಡದಲ್ಲಿ ಹೇಳಿದ್ದೇನೆ, ಪ್ಲೀಸ್ ಸಿಟ್ ಡೌನ್.
ಸರ್, ಒಂದ್ ನಿಮಿಷ
ಇಂಗ್ಲಿಷ್ ಅಲ್ಲಿ ಇದ್ದೇನೆ, ಒಂಚೂರು ಕೂತ್ಕೊಳ್ಳಿ ಅಂತ ತುಳುವಲ್ಲಿ ಕೂಡ ಹೇಳ್ತಾ ಇದ್ದೇನೆ, ಯಾರು ಕೇಳುದಿಲ್ಲ.
ಅಧ್ಯಕ್ಷರೇ, ಸರ್ ಅರವಿಂದ್ ಅರವಿಂದ್ ಒಂದ್ ನಿಮಿಷ.
ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ, ಪ್ರಶ್ನೋತ್ತರ ಆಗ್ಲಿ, ಮತ್ತೆ ನಿಮ್ಗೆ ಅವಕಾಶ ಇದೆ ಮಾತಾಡ್ಬೇಕಂದ್ರೆ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ಅಧ್ಯಕ್ಷರೇ, ನಾನ್ ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ಅಲ್ಲ, ಒಂದು ನಿಮಿಷ ಎಲ್ಲ ಯಾಕೆಂದ್ರೆ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ತದೆ ಈಗ.
ಏನಂತಂದ್ರೆ ಈ ಪ್ರಶ್ನೋತ್ತರ ಆದ್ಮೇಲೆ ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೆ ಸ್ಟಾರ್ಟ್ ಮಾಡಿ. ವಾಪಸ್ ಕಿತ್ತು ಕೃಷ್ಣ ಬೈರೇಗೌಡರು
ಗುರುತಿನ ಪ್ರಶ್ನೆ 50.
ಮಾನ್ಯ ಅಧ್ಯಕ್ಷರೇ, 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 ನೀವು ಪ್ರಶ್ನೋತ್ತರ ಆದ್ಮೇಲೆ ಅವಕಾಶ ಕೊಡ್ತೀರಾ?
ಮಾನ್ಯ ಕಂದಾಯ ಸಚಿವರಿಗೆ, ಭೂಮಾಪನ ಇಲಾಖೆಯ
ಖಂಡಿತ ಕೊಡ್ತೇವೆ,
ಚರ್ಚೆಗೆ ಅವಕಾಶ ಕೊಡ್ತೀರಾ?
ಸಹಾಯಕ ನಿರ್ದೇಶಕರ ಕಚೇರಿಯನ್ನು
ಖಂಡಿತ ನಿಮ್ಗೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಕೊಡ್ತೇವೆ.
ಕೊಡ್ತೀರಾ?
ಚೆನ್ನಮ್ಮನ ಕಿತ್ತೂರಿನಲ್ಲಿ ಯಾವಾಗ ಪ್ರಾರಂಭ ಮಾಡಲಾಗುವುದು?
ಅಲ್ಲ, ಚರ್ಚೆಗೆ ಹೇಳಿಲ್ಲ, ನೋಡು, ಆಮೇಲೆ ತಿರ್ಗಿ ಆಮೇಲೆ ಅಲ್ಲಿ ಇಲ್ಲಿ ಅನ್ಸ್ಬಾರ್ದು ಹೇಳಿದ್ದೀನಿ.
ಈ ಕಚೇರಿ ಪ್ರಾರಂಭಿಸಲು ವಿಳಂಬ ಆಗಲು ಇರುವ ಕಾರಣಗಳೇನು?
ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಚರ್ಚೆ ಕೊಡ್ತೀನಿ.
ಎರಡನೇ ಪ್ರಶ್ನೆ, ಕಳೆದ 3 ವರ್ಷಗಳಲ್ಲಿ ಈ ಕಚೇರಿಗೆ ಮಂಜೂರಾದ
ವಿರೋಧ ಪಕ್ಷದ ನಾಯಕರೇ,
ನಿಮ್ಗೆ ಅವ್ರು ಕೂತ್ಕೊಂಡಿದ್ದಾರೆ, ನಿಮ್ಗೆ ಏನಾಗಿದೆ ಅಲ್ಲ?
ಹುದ್ದೆಗಳೆಷ್ಟು, ಕಾರ್ಯನಿರ್ವಹಿಸುತ್ತಿರುವ ಹುದ್ದೆಗಳು ಎಷ್ಟು,
ವಿರೋಧ ಪಕ್ಷದ ನಾಯಕರೇ,
ಸುಮ್ಮನೆ ನಿಲ್ತಿ ಯಾಕೆ ನಿಂತ ನಿಮ್ಗೆ ಗೊತ್ತಿಲ್ಲ.
ಮಂಜೂರಾದ ಹುದ್ದೆಗಳನ್ನು ಸರ್ಕಾರ ಬೇರೆ ಕಡೆ ಸ್ಥಳಾಂತರಿಸಲು ಮಾಡಲು ಇರುವ ಕಾರಣಗಳೇನು?
ನಾಯಕರೇ, ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದ್ ನಿಮಿಷ ಇರಪ್ಪ ಸ್ವಲ್ಪ.
ಮಾನ್ಯ ಕಂದಾಯ ಸಚಿವರಿಗೆ.
ಮುಖ್ಯಮಂತ್ರಿ ಹೇಳಿದ್ದಾರೆ, ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let the discuss, let the discuss. ಅದೇನು ತಪ್ಪೇನಿಲ್ಲ. ನೀವೇನ್ ಬೇಕಾದ್ರೂ ಪ್ರಸ್ತಾವನೆ ಮಾಡಿ. Government is there, we are ready to discuss, we are ready to reply. Whatever allegation you wanted to do on us, you do it. We are there to reply to you. We don't mind on that.
ಅಲ್ಲ,
ಈಗ
ಈಗ
We will do it. But ಏನಪ್ಪಾ ಅಂತಂದ್ರೆ, ಈ ಕ್ವಶನ್ ಅವರ್ ಪದ್ಧತಿನ ನಾವು ನಿಲ್ಸೋದ್ ಬೇಡ. Let the members enjoy the question hour. ಅವ್ರೇನೋ ಪ್ರಾಪರ್ ಬಂದಿರ್ತಾರೆ, ಒಂದ್ ಗಂಟೆ, ವಿದಿನ್ ಒನ್ ಅವರ್ ಬೇಕಾದ್ರೆ ನೀವು ಕ್ಲೋಸ್ ಮಾಡಿ.
ಈಗ ಬೇಗ ಬೇಗ ಪ್ರಶ್ನೆ ಈಗ ಒಂದ್
ಒಂದ್ ಗಂಟೆ ನೀವು ಕ್ಲೋಸ್ ಮಾಡಿ.
ಇಲ್ಲ ಅಧ್ಯಕ್ಷರೇ, ಅವ್ರು ಒಪ್ಪಿ ಒಪ್ಪಿ ಒಪ್ಪಿಗೆ ಕೊಟ್ಟಿದ್ದಾರೆ.
We will do it. Will do it.
ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಚರ್ಚೆಗೆ ಇದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾವು ಚರ್ಚೆಗೆ ಏನು ತಡೆ ಮಾಡಲ್ಲ, ನಾವು ಚರ್ಚೆಗೆ ಅವಕಾಶ ಮಾಡ್ಕೊಡ್ತೀರಿ ಅಂತ.
ಈಗ ನಾನೊಂದು ಹೇಳ ಪ್ರತಿಪಕ್ಷ ನಾಯಕರೇ, ನಾನೊಂದು.
ಆ ಭರವಸೆ ಮೇರೆಗೆ, ನಿಮ್ಮ ಭರವಸೆ ಮೇರೆಗೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭರವಸೆ ಮೇರೆಗೆ ನಾನು ಈ ಪ್ರಶ್ನೋತ್ತರ ಆದ ತಕ್ಷಣ ನಮ್ಗೆ ನಿಲುವಳಿಗೆ ಅವಕಾಶ ಮಾಡ್ತೀನಿ.